Hello guys, good morning, welcome back to my channel. So ಇವತ್ತು ಬೆಳ್ ಬೆಳಗ್ಗೆನೆ vlog start ಮಾಡಿದ್ದೀನಿ. ಇವತ್ತು ಬುಧವಾರ ಇಪ್ಪತ್ತಾರನೇ ತಾರೀಕು ಗೈಸ್. ನಿಮಗೆಲ್ಲ ಗೊತ್ತಿದೆ ಇವತ್ತು ಪೂಜೆ ಇದೆ ನಮ್ಮ ಕುಟುಂಬದ್ದು. ಸೊ ಹಾಗಾಗಿ ಫೈವ್ ತರ್ಟಿ ಆಗಿದೆ ಗೈಸ್. ಎದ್ದು ಟೆರಸ್ ಮೇಲೆ ಬಂದಿದ್ದೀನಿ ನಾನು. ಮಳೆ ಇವಾಗ ಇಲ್ಲ, ಸೊ ಹಾಗಾಗಿ ಟೆರಸ್ ಮೇಲೆ ಬಂದೆ ನಾನು. ಆ್ಯಂಡ್ ಇವಾಗ ಫ್ರೆಶ್ ಅಪ್ ಆಗಿ ಫಸ್ಟ್ ಕೆಲಸ ಎಲ್ಲ ಮಾಡಬೇಕು. ನೆಲ ಒರೆಸಿ ಗುಡಿಸಿ ಪಾತ್ರೆ ತೊಳೆದೆಲ್ಲ ಕ್ಲೀನ್ ಮಾಡಿ, ತುಳಸಿ ತೋರಿಸಿದಲ್ವ ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಎಳೆನ, ತುಳಸಿ ಎಳೆದು ಮಾಲ ಮಾಡಬೇಕು. ಒಂದು ನಮ್ಮ ಮನೆಗೆ, ಇನ್ನೊಂದು ಅಲ್ಲಿ ದೇವಸ್ಥಾನಕ್ಕೆ ಕೊಡಲಿಕ್ಕೆ ಅಂತೇಳಿ. ಸೊ ಎಲ್ಲ ಕೆಲಸ ಆದ ನಂತರ ನಾನು ಆಮೇಲೆ ಸಿಗ್ತೀನಿ guys. Okay, keep watching.
Guys, good morning. So ನಂದೆದ್ದು ಗುಡಿಸಿ ಕ್ಲೀನ್ ಮಾಡಿ ಅಮ್ಮ ಇವಾಗ ಒರೆಸ್ತಾ ಇದ್ದಾರೆ. ಆ್ಯಂಡ್ ಪಾತ್ರೆ ತೊಳೆದು ದೀಪ ಎಲ್ಲ ತೊಳೆದು ಸ್ನಾನ ಮಾಡಿ ಜಸ್ಟ್ ಇವಾಗ ಬಂದೆ ನಾನು. ಸ್ಕೂಲ್ಗೆ ಯಪ್ಪೆ. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ತುಳಸಿದ್ದು ಎಂತ ಎಲೆ ತೆಗೆದಿಟ್ಟಿದ್ದೇನೆ ಕಟ್ಟುವ ಅಂತೇಳಿ. ಆ್ಯಂಡ್ ಇದು ನೋಡಿ ಇಲ್ಲೇ ಕುತ್ಕೊಂಡಿದೆ. ಸೊ ಅದನ್ನ ಇವಾಗ ಕಟ್ಟುವ ಅಂತ ಕುತ್ಕೊಂಡಿದೆ. ನೋಡಬೇಕು, ಬ್ರೇಕ್ಫಾಸ್ಟ್ ಇನ್ನೇನು ಮಾಡಿಲ್ಲ, ಆದರೆ ಟೊಮೆಟೊ ಬಾತ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನೋಡ, ಫಸ್ಟಿಗೆ ಹೂ ಕಟ್ಟಿ ದೇವರಿಗಿಟ್ಟು ದೀಪ ಇಡುವ. So let's go.
ಅಲ್ಲಿಗೆ I think ಇವತ್ತು ಬೇಡ ಅನಿಸುತ್ತೆ, ನೋಡ ಬೇಕಿದ್ರೆ ಕಟ್ಟಿಕೊಡೋದು ಇವತ್ತು. ಇವಾಗ ಮನೆ ದೇವರಿಗೆ ನಾನು ಕಟ್ತೇನೆ. ಓಕೆ.
ನನ್ನ ಇನ್ನೂ ಕೂದಲು ಒದ್ದೇನೆ ಇದೆ ಗೈಸ್. ಸೊ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ತೊಗೊಂಡು ಬಂದಿದ್ದಾರೆ ಗೈಸ್. ಅದನ್ನ ಇವಾಗ ತೊಳಿಬೇಕು, because ಸಂಜೆ ಅಡಿಗೆಗೆಲ್ಲ ಬೇಕು. ಹಾಗಾಗಿ ಅಮ್ಮ ಸ್ವಲ್ಪ ತೊಳಿತಾ ಇದ್ರು, ನಾನು ಸ್ವಲ್ಪ ಹೆಲ್ಪ್ ಆದೆ, ಇಬ್ಬರೇ ತೊಳಿತಾ ಇದ್ದೇವೆ. ಆ್ಯಂಡ್ ಇವಾಗ ಇನ್ನೊಬ್ರು ಬಂದರು. ಸೊ ನೀರೂ ಬರ್ತಾ ಇದೆ, ನೀರನ್ನು ನೀರು ಕೂಡ ಹಿಡ್ದಿಟ್ಕೋಬೇಕು, because ಕೈ ತೊಳಿಲಿಕ್ಕೆ ಅಡಿಗೆಗೆ, ಅಡಿಗೆ ನಮ್ಮ ಮನೆಯಲ್ಲೇ ಮಾಡೋದಂತೆ. ಸೊ ಹಾಗಾಗಿ ಕೆಲಸ ಮಾಡ್ತಿದ್ದಾರೆ. ಆ್ಯಂಡ್ ತೋರಿಸ್ತೇನೆ ಬನ್ನಿ. ನಾನು ಸ್ವಲ್ಪ ತೊಳೆದೆ ಇಲ್ಲಿ, ಆದಷ್ಟು ಇನ್ನೂ ಮಳೆಗೆ ಒದ್ದಾಯಿತು ನನ್ನ ಕೂದಲೆಲ್ಲ, ನೀರು ಹಿಡಿಬೇಕಾದ್ರೆ ಆ ಕಡೆ ಈ ಕಡೆ ಮಾಡಿ. ನೋಡಿ, ಇಷ್ಟಿಷ್ಟು ದೊಡ್ಡ ಪಾತ್ರೆ ತೊಳಿಲಿಕ್ಕೆ ಕಷ್ಟ ಅಲ್ಲ. ಇಲ್ಲಿ ಇವಾಗ ಇವರು ಬಂದರು ನೋಡಿ, ಅಲ್ಲಿ ಅಮ್ಮ ಮತ್ತೆ ನಾನು ಇಬ್ಬರೇ ತೊಳಿತಾ ಇದ್ದದ್ದು. ಚಂಡಿ ಯಾವ ಚಕ್ಕ ಇದು ಭಾರ ಇದೆ ಗೈಸ್, ಇದೆಲ್ಲ ಪಾತ್ರೆ. ಅಲ್ಲಿ ಡ್ರಮ್ಮಿಗೆ ನೀರು ಹಿಡಿತಾ ಇದ್ದೇನೆ, ಚಂದ ಮಾಡಿ ತೊಳೆದದ್ದು ಎಂತ ಊಟಕ್ಕೆ ಅಂದರೆ ಅಡಿಗೆಗೆ ಬೇಕಾಗ್ತಲ್ಲ ನೀರು, ಅದಕ್ಕೆ ಯೂಸ್ ಮಾಡಲಿಕ್ಕೆ ಅಲ್ಲಿ. ಆ್ಯಂಡ್ ಇವಾಗ ಮಾವ ತಂದು ಗ್ಯಾಸ್ ತಂದಿಟ್ರು.
I don't know why you left me bleeding. With a broken heart, tell me if I deserve this feeling.
ಇಲ್ಲಿ ಅಜ್ಜಿ ಬೀನ್ಸ್ ಇದು ಎಂತ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನು ಇದು ತರಕಾರಿ ಕಟ್ ಮಾಡುವ ಅಂತ ಹೇಳಿ ಕೂತ್ಕೊಂಡಿದ್ದೇನೆ. ಇವ್ರದ್ದು ಇನ್ನೂ ಪಾತ್ರೆ ತೊಳೆದಾಗ್ಲಿಲ್ಲ, ಇಷ್ಟು ಪಾತ್ರೆ ಆಯಿತು ತೊಳೆದು.
I thought that you loved me, I thought that you need me till you end up all this way. Have you forgot all the moments while we had?
ಸಾಂಬಾರಿಗೆ ಗೈಸ್ ಇದನ್ನ ಕಟ್ ಮಾಡಿ ಕ್ಲೀನ್ ಮಾಡಿ ಟೂ ಟೂ ಟೈಮ್ಸು ತೊಳೆದಿಟ್ಟಿದ್ದೇನೆ. ಆ್ಯಂಡ್ ಇವಾಗ ಇದ್ರದ್ದು ಸೈಡೆಲ್ಲ ಅಜ್ಜಿ ಬಿಡಿಸಿ ಕೊಟ್ಟರು, ಅಜ್ಜಿ ಇಬ್ಬರು ಅಜ್ಜಿಂದಿರು ಮತ್ತು ಅಮ್ಮ ಎಲ್ಲ ಸ್ವಲ್ಪ ಬಿಡಿಸಿ ಕೊಟ್ಟರು. ಇವಾಗ ನಾನು ಕಟ್ ಮಾಡ್ತಿದ್ದೇನೆ, ಇಷ್ಟ ಆಯಿತು. ಆ್ಯಂಡ್ ಟೊಮೆಟೊ ಮತ್ತು ಇನ್ನು ಇದಿದೆ ಇಷ್ಟು ಕಟ್ ಮಾಡಲಿಕ್ಕೆ. ಎಲ್ಲ ಹಾಗಾಗೆ ಇದೆ ಗೈಸ್, ಎಲ್ಲ ಆದ ನಂತರ ಕ್ಲೀನ್ ಮಾಡುವ. ಆ್ಯಂಡ್ ಇದು ನೀರೆಲ್ಲ ಹಿಡ್ದೆ ನಾನು ಇದಕ್ಕೆ. ಇದು ಅಡಿಗೆಗೆ ನೀರು ಗೈಸ್, ಫುಲ್ ಆಗಿದೆ, ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೇನೆ. ಆ್ಯಂಡ್ ಇದರಲ್ಲೂ ಫುಲ್ ಆಗಿದೆ. ಸೊ ಇವಾಗ ಮಿಕ್ಕಿರೋದು ಈ ಬೀನ್ಸ್ನ ಕಟ್ ಮಾಡ್ತೇನೆ. ನಿಂಗೆ ಎಂತ ಬೇಕು, ಎಂತ ಬೇಕು ನಿಂಗೆ ಕಳ್ಳಿ?
ಏನ್ ಬೇಕು ಕಂಡು ಅವಿಗಿ? ಗೈಸ್ ಟೈಮ್ ಮೂರುವರೆ ಆಗ್ತಾ ಬಂತು, ಇನ್ನೂ ಭಟ್ರು ಬಂದಿಲ್ಲ ಅಂತೆ ಪೂಜೆಗೆ. ಸೊ ಜೋರು ಮಳೆ ಬರ್ತಿದೆ. ಆ್ಯಂಡ್ ಹೊಸ ಟಾಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಬಿಟ್ಟರೆ ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ ಆ್ಯಂಡ್ ನೋಸ್ ಪಿನ್ ಚೇಂಜ್ ಮಾಡಿದೆ ಅಷ್ಟೇ ಗೈಸ್, ಬೇರೆ ಏನಿಲ್ಲ. ತುಂಬ ಸೊಂಟ ಪೇಯ್ನ್ ಆಗ್ತಿದೆ ನನಗೆ, because ಅಷ್ಟು ತರಕಾರಿ ಕಟ್ ಮಾಡಿ ಮತ್ತು ಅಷ್ಟಷ್ಟು ದೊಡ್ಡ ಪಾತ್ರೆ ಎಲ್ಲ ತೊಳೆದಲ್ಲ, ಮೇಲ್ಗಡೆಗೆ ಸ್ಟ್ರೈಟ್ ನೋಡಬೇಕಾದ್ರೆ ಆಗ್ತಾನೆ ಇಲ್ಲ ನನಗೆ, ಅಷ್ಟು ನೋವಾಗ್ತಿದೆ. ಇವಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ನಿಲ್ಲಿಕ್ಕೂ ಆಗ್ತಿಲ್ಲ, ತುಂಬ ಪೇಯ್ನ್ ಆಗ್ತಿದೆ. ಆ್ಯಂಡ್ ಯಾ ಇದೊಂದು ಹೊಸ ಟಾಪು, ಫಿಟ್ಟಿಂಗ್ ತುಂಬ ಮಾಡಿಸಿಲ್ಲ ಗೈಸ್, ಜಸ್ಟ್ ಕೈ ಕಟ್ ಮಾಡಿಸಿದ್ದೀನಿ ಅಷ್ಟೇ. ಇದು ಮೊನ್ನೆ ದುರ್ಗದಲ್ಲಿ ತೊಗೊಂಡಿದ್ವಲ್ಲ ಟೂ ಫಿಫ್ಟಿ ಟಾಪ್, ಅದೇ ಇದು. ಸೊ ಯಾ ನಾನು ತೋರಿಸ್ತೇನೆ ಔಟ್ಫಿಟ್ಟು. ಪ್ಲಾಜಾ ಪ್ಯಾಂಟ್ ಹಾಕ್ಕೊಂಡಿದ್ದೇನೆ ಅಷ್ಟೇ, ಸಿಂಪಲಾಗಿ. ಒಂಥರ ಸಿಕ್ಕಾಪಟ್ಟೆ ಸೊಂಟ ಪೇಯ್ನ್ ಆಗ್ತದೆ ನನಗೆ, ಆಗ್ತಾನೆ ಇಲ್ಲ, ಲಿಟ್ರಲಿ ಆಗ್ತಾ ಇಲ್ಲ. ಸೊ ಯಾ ನನ್ನ ಔಟ್ಫಿಟ್ ತೋರಿಸ್ತೆ. ಸಿ ವೈಟ್ ಪ್ಲಾಜಾ ಹಾಕ್ಕೊಂಡಿದ್ದೇನೆ ಆ್ಯಂಡ್ ಈ ಟಾಪ್ ನೋಡ್ಬೋದು, ತುಂಬ ಲೂಸ್ ಲೂಸ್ ಇದೆ, ಫಿಟ್ಟಿಂಗ್ ಮಾಡಿಸಿಲ್ಲ ನಾನು, ಕೈ ಮಾತ್ರ ಒಂದು ಸ್ವಲ್ಪ ಕಟ್ ಮಾಡಿಸಿದ್ದೇನೆ, ತ್ರೀ ಫೋರ್ತ್ ಅಷ್ಟೇ. ಗೈಸ್ ಬೆಳಿಗ್ಗಿಟ್ಟ ದೀಪ ಮೂರುವರೆ ಆಯಿತು, ಇನ್ನೂ ಉರಿತಾ ಇದೆ. ಎಕ್ಸ್ಟ್ರಾ ಎಣ್ಣೆ ಗಿಣ್ಣೆ ಏನೂ ಹಾಕಿಲ್ಲ, ಬಟ್ ಇನ್ನೂ ಉರಿತಾ ಇದೆ. ಇದು ಫುಲ್ಲು ಕತ್ಲಿ ಏನು ಗೊತ್ತಾ ಗೈಸ್, ಮಳೆ ಬರ್ತಿದೆ, ನಾನ್ ಸ್ಟಾಪ್ ಮಳೆ ಇವತ್ತಿನ ದಿವಸ. ಯಾಕೆ ಗೊತ್ತಿಲ್ಲ, ಬ್ಯಾಡ್ ಲಕ್ಕ ಏನಂತ ಗೊತ್ತಿಲ್ಲ, ಇವತ್ತು ಮಳೆ ನಿಲ್ತಾನೆ ಇಲ್ಲ ಗೈಸ್. ಇದು ನೋಡಿ ಗೈಸ್, ಮಳೆಗೆ ಕೂತ್ಕೊಂಡದ್ದು ಸೋಫಾದಲ್ಲಿ ಎರಡು ಕ್ಯೂಟ್ ಕ್ಯೂಟಿ ಪಾಯ್ಶ್. ಸೊ ಸ್ವಲ್ಪ ಅಲ್ಲಿಗೆ ಕೂಡ ಎಂತ ತುಳಸಿ ಇದು ಹೂ ಕಟ್ಟಬೇಕಂತೆ guys.
Feelings change and love can go, but tell me, why are you so cold? What did I wrong? What was it fault? What you say is I don't know.
Guys ಇಲ್ಲಿ ಅಡಿಗೆಗೆ ರೆಡಿ ಆಗ್ತಿದೆ. ಇವನು ಕುಕ್ಕು, ಮತ್ತೆ ನಂದು ಅತ್ತೆ, ಅತ್ತೆ ಕೂಡ ಅಡಿಗೆ ಮಾಡ್ತಾರಂತೆ. ಅತ್ತೆ ಮತ್ತೆ ಸುನೀತ್, ಮತ್ತೆ ಇನ್ಯಾರು ಬರ್ತಾರೆ ಗೊತ್ತಿಲ್ಲ. ನಾನು ತುಳಸಿದ್ದು ಇದಿಟ್ಕೊಂಡು ಹೋಗುದು ಗೈಸ್. ಗೈಸ್ ನಾ ಹೊರಟೆ, ಭಟ್ರು ಬಂದ್ರಂತೆ, ಇದನ್ನ ಕೊಟ್ಟು ಅಕ್ಕಿ ಎಷ್ಟು ಕೆಜಿ ಹಾಕುದು ಅಂತ ಕೇಳಿ ಬರುವ. ಓಕೆ, ಮಳೆ ಬರ್ತಾ ಇದೆ, let's go. Guys ನೋಡಿ ಇಲ್ಲಿ ಈ ನಾಚಿಗೆನ್ಪ ಇಡಲ್ಲ. ಇವತ್ತು ಅಡಿಗೆಲ್ಲ ಮಾಡುದು ಗೈಸ್ ಇವರೇ, ಸುನೀತ್ ಮತ್ತೆ ಗಿರೀಶಣ್ಣ, ವಾಣಿ ಅತ್ತೆ, ಮತ್ತೆ ಆ, ನಮ್ಮ ಮಾನ್ಯ, ಮತ್ತೆ ವಾರ್ಜಕ್ಕ ಎಲ್ಲ. ನೋಡಿ ವಾರ್ಜಕ್ಕ ಬೇಯ್ತದ ಅಂತ ನೋಡ್ತಾ ಇದ್ದಾರೆ ಇಲ್ಲಿ. ಮತ್ತೆ ಇಲ್ಲಿ ನಮ್ದು ಮೈನ್ ಶೆರ್ಫ್ ಇವರು ಸುನೀತ್, <laughs> ಮತ್ತೆ ಇನ್ನೊಬ್ರು ಇವರು.
ಇವರು ಪಾಯಸ ಮಾಡುದಂತೆ, ನೋಡ ಹೇಗೆ ಆಗ್ತದೆ ಅಂತ ಆಯ್ತಾ. ಜಾರಿ ಬೀಳಿಕೆ ಸ್ವಲ್ಪ ಗೈಸ್. ತಗೋ ನಾನು ಟ್ರಯಲ್ ಆಯ್ ಮನ್ಪ್ಲೆಂಜಿ ಕೇಳಿಸಿದೆ ಗೊತ್ತಿಲ್ಲ, ಮಿಕ್ಸ್ ರನ್ ಮಾಡಿದ್ದಾರೆ ಅವರಲ್ಲಿ ಗೈಸ್. ಭಟ್ರು ಕೆಲವೊಂದು ಐಟಮ್ಸ್ ತರಲಿಕ್ಕೆ ಹೇಳಿದ್ರು, ಹಾಗಾಗಿ ಬಂದಿದ್ದೆ ಮನೆಗೆ. ಇಲ್ಲಿ ಎಲ್ಲ ಸ್ವಲ್ಪ ಇದ್ದು ಅದು ಇದು ಮಾಡಿ. ಟಿ ವಿದು ಸರಿ ಇಲ್ಲ ಗೈಸ್, ಟಿ ವಿ ಕೂಡ ಸರಿ ಇಲ್ಲ, ಟಿ ವಿ ರಿಪೇರಿಗೆ ಬಂದಿದ್ರು. ಆ್ಯಂಡ್ ಇವಾಗ ಹೋಗ್ತಾ ಇದ್ದೇನೆ, ಹನಿ ಹನಿ ಮಳೆ ಬರ್ತಾ ಇದೆ, ಒದ್ದಾಗಿಕ್ಕೊಂಡೆ ಹೋಗ್ತಾ ಇದ್ದೇನೆ. ಆ್ಯಂಡ್ ಸ್ಟಾರ್ಟ್ ಆಗಿದ್ದಿಲ್ಲ ಗೊತ್ತಿಲ್ಲ, ಎಲ್ಲ ರೆಡಿ ಮಾಡ್ತಾ ಇದ್ರು ಭಟ್ರು ಪೂಜೆಗೆ. ಗೈಸ್ ಟೈಮ್ ಐದುವರೆ ಆಗಿದೆ.
ಆಚಾರಮುಖೇನ ಕರ್ಮ ಕರಿಷ್ಯೆ. ಪರಮಾತ್ಮನೇ ನಮಃ. ನಮೋ ವ್ರಾತಪತೆ ನಮೋ ಗಣಪತೆ ನಮಃ ಪ್ರಮಥಪತೆ ನಮಸ್ತೆಸ್ತು ಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮಃ. ಮಹಾಗಣಪತಯೇ ನಮಃ. ಪ್ರದಾಪ್ಯರ್ಥ ಪ್ರಕ್ಷಾಳ್ಯ ಸ್ಕಂದಾಯೇ ಸ್ವಾಹ. ಸ್ಕಂದಾಯೇ ತನ್ನ ಮಮ ಸ್ವಪುರತಃ ಆಚರ ಸನ್ನಿಧ್ಯಾಸ.
ಎಂತಲೇ ಎಂತಲೇ ಪೂಜೆಲ್ಲ ಆಯ್ತು ಗೈಸ್, ಭಟ್ರನವರೆಲ್ಲ ಹೋದ್ರು. ಆ ಟೈಮಿಗೆ ಜನರೇಟರ್ ಕೈ ಕೊಡ್ತು ಗೈಸ್. ನೋಡಿ ಎಲ್ಲ ಕತ್ಲೆಯಲ್ಲಿ ಕೂತ್ಕೊಂಡಿದ್ದಾರೆ. ಆ್ಯಂಡ್ ಪ್ರಸಾದ ಎಲ್ಲ ಕೊಟ್ಟೆ ನಾನು. ಆ್ಯಂಡ್ ಇದು ಎಂತ ಹಣ್ಣಂಪಲ್ ಗೈಸ್, ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ ಎಲ್ರಿಗೆ ಕೊಡ್ಲಿಕ್ಕೆ ಅಂತೇಳಿ. ಇನ್ನು ಕರೆಂಟ್ ಬರ್ಲಿ ಅಂತ ವೆಯ್ಟಿಂಗ್ ಗೈಸ್. ನೋಡಿ ಎಲ್ಲರೂ ಕೂತ್ಕೊಂಡಿದ್ದಾರೆ.
ಅದು ಡೀಸೆಲ್ ಅವರು ಕಮ್ಮಿ ಹಾಕಿದ್ದಾರೆ. ಡೀಸೆಲ್ ಪೆಟ್ರೋಲಾ?
ಡೀಸೆಲ್.
ಡೀಸೆಲ್ ಅವರು ಕಮ್ಮಿ ಹಾಕಿದಂತೆ ಗೈಸ್. ಏನೋ ಪುಣ್ಯಕ್ಕೆ ಪೂಜೆ ಎಲ್ಲ ಆದ ನಂತರ ಖಾಲಿ ಆಯ್ತು. ಸೊ ಇವಾಗ ರಿಪೇರಿ ಮಾಡ್ತಿದ್ದಾರೆ ಗೈಸ್. ರಿಪೇರಿ ಮಾಡಿದ ನಂತರ ತೋರಿಸ್ತೇನೆ. ಓಕೆ ಗೈಸ್, ನೋಡಿ ಗೈಸ್, ಕರೆಂಟ್ ಹೋಗಿ ಎಲ್ಲರ ಮುಖ ನೋಡಿ ಗೈಸ್, ಹಸಿವಾಗ್ತದಂತೆ.
ಇವರು ದೊಡ್ಡ
ಒಂಬತ್ತುವರೆ ಆಗಿದೆ ಗೈಸ್, ಇನ್ನೂ ಎಂತ ಅದು ಸರಿ ಆಗ್ಲಿಲ್ಲ. ಜನರೇಟ್ರಾ ನೋಡಿ ಗೈಸ್,
ಜನರೇಟರ್.
ಇನ್ನು ಮುಖ ನೋಡಿ ಗೈಸ್, ಮಾಡಿ ಹೋಗಿದೆ ಹಸಿವಿನಿಂದ. ನಾವೆಲ್ಲ ಇಲ್ಲಿ ಕೂತ್ಕೊಂಡಿದ್ದೇವೆ ಗೈಸ್. ನೋಡಿ, ಇದು ಆಕ್ಚುಲಿ ಇದು ಕೊಡ್ಲಿಕ್ಕೆ ಅಂತ ಪೀಸ್ ಮಾಡಿಟ್ಟದು, ಇದ್ರಲ್ಲಿ ಇಷ್ಟು ಖಾಲಿ ಆಗಿದೆ ನೋಡಿ ಗೈಸ್. ಈ ಸೈಡ್ ಇದ್ದು ಈ ಸೈಡ್ ಇದೆಲ್ಲ ಖಾಲಿಯಾಗಿದೆ, ಇನ್ನಿಷ್ಟುಂಟು. ಸೊ ಎಲ್ಲರೂ ಕೂತ್ಕೊಂಡಿದ್ದಾರೆ ಅಲ್ಲಿ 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 ಓಲ್ಡ್ ಫ್ರೆಂಡ್ಸ್ ಇದೆಲ್ಲ ನೋಡಿ, ಅಲ್ಲಿ ಮೀಟಿಂಗ್ ಆಗ್ತದೆ, ಫೈರ್ ಕ್ಯಾಂಪ್ ತರ. ಹಾ, nineteen forty seven guys, nineteen forty seven ಆ ಡೇಟ್ ಆಫ್ ಬರ್ತ್ ಎಲ್ಲ ಹುಟ್ಟಿದವರು ಇವರೆಲ್ಲ. ನೋಡಿ ಅಲ್ಲೆಲ್ಲ ಫೈರ್ ಕ್ಯಾಂಪ್ ಮಾಡಿ ಮೀಟಿಂಗ್ ಮಾಡ್ತಿದ್ದಾರೆ. ಅಂಡ್ ಇದೆಲ್ಲ ಓಲ್ಡ್ ಪೀಪಲ್ಸ್ ಎಲ್ಲ ಸಿಟ್ಟಿಂಗ್.
ಅಲ್ಲಿ ಮಕ್ಕಳು
ರಿಪೇರಿ ಆಗ್ತಿದೆ ಗೈಸ್. ರಿಪೇರಿ ಆದ ಕೂಡಲೇ ಇದನ್ನ ಹಂಚಿ ಆಮೇಲೆ ಊಟ ಮಾಡುದು. ಈಗ ಇವರು ಸ್ವಲ್ಪ ಹೊತ್ತಾದ ನಂತರ ಡೆಂಜಿ ಹಿಡಿಲಿಕ್ಕೆ ಹೋಗ್ತಾರೆ ಗೈಸ್. ನೋಡಿ ಗೈಸ್,
ಡೆಂಜಿ ತುಂಬಾ ಹಿಡ್ಕೊಂಡು ಬನ್ನಿ ಆಯ್ತಾ?
ಇವತ್ತಿನ ಅಡುಗೆದ್ದು ಎಲ್ಲ ಉಸ್ತುವಾರಿ ಇವನೇ.
ನೋಡಿ ನೋಡಿ ಮುಖ ನೋಡಿ, ಎಲ್ಲಿಯಾದ್ರೂ ಕಂಡಿದ್ದೀರಾ ಇಂಥ ಮುಖನ?
ಫೈನಲಿ ಕರೆಂಟ್ ಬಂದ್ ಗೈಸ್. ನೋಡಿ ಗೈಸ್, ಒಬ್ಬೊಬ್ಬರ ಮುಖ ನೋಡಿ ಇಲ್ಲಿ ಹಸಿವಿನಿಂದ ಬಳಲಿ ಬೆಂಡಾಗಿದ್ದಾರೆ ನೋಡಿ ಗೈಸ್. ಕರೆಂಟ್ ಬಂತು ಗೈಸ್. ಫುಲ್ ಚೇರ್ ಎಲ್ಲ ಖಾಲಿಯಾಗಿದೆ. ಆಗ ಫುಲ್ ಚೇರ್ ಅಲ್ಲಿ ಫುಲ್ ಆಗಿತ್ತು, ಇವಾಗೆಲ್ಲ ಫುಲ್ ಚೇರ್ ಖಾಲಿಯಾಗಿದೆ. ಇವ್ರು ಮಾಡಿದ ಮಿಸ್ಟೇಕ್ ಇಂದ ಇಷ್ಟೊತ್ತಾಯ್ತು. ವೆರೈಟಿ ನಾಲೆಜ್
ಯಾನ್
ಅಲ್ಲ ಇದು ಇಜ್ಜಿ ಮಾತೆರೆಗ್ಲ ಬರೋಡು. ನೀನ್ ತಿಂದಿದ್ದಿ, ನಿಂಗೆ ಬೇಡ.
ಎಂತದ ಎಂತ
ಪ್ರಸಾದ ಪ್ರಸಾದ
ಅಲ್ಲ ಎಂತ ನನ್ಗೆ ಕೊಡಿ ಮಾರೆ. ಓ
ನೇ ಲಿಂಬೆ ಪುಳಿಯಾಗೆ ಈ ಅಣ್ಣನಿಗೆ ಇನ್ನು
ಲಿಂಬೆ ಹುಳಿ.
ಎಲ್ರಿಗೂ ಹಸಿವಾಗಿದೆ ಗೈಸ್ ನೋಡಿ. ಆಗದಿಂದ ಹಸಿವು ಅಂತ ಹೇಳ್ತುದು ಇವಳೊಬ್ಳೆ ಗೈಸ್. ಇವಳು ಮುಖ ನೋಡಿ ಗೈಸ್ ಹಸಿವಿಂದ.
ಗುಂಡು ಗುಂಡು ಬಲ ಬಲ ಬೊಕ್ಕ ಖಾಲಿ ಅಪ್ನು.
ಗುಂಡು ಗುಂಡಿಗೆ. ಗೈಸ್ ಅಡಿಗೆಲ್ಲ ಮಾಡಿದ ಇವನು ಗಿರೀಶ್, ಮಾತಿಲ್ಲಿ ದಿನೇಶ್ ಅವರು.
ಮೊಲೆ ಕೊರ್ಲೆ ಮಾರೆ ಚಳಿಕ್ ನಡಕು ಬರತ್ತೆ ಬರತ್ತೆ. ಓ ಪಿಂಗನ ಕಲಗೆ ಅವನೆತ್ತ
ಒಂತೆನ್ನ ಯಾವ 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 ಹ್ಮ್. ಗೈಸ್ ಊಟಕ್ಕೆ ಕ್ಯೂ ನೋಡಿ ಗೈಸ್, ನೋಡಿ ಗೈಸ್. ಇಲ್ಲಿ ಇವರು ಆಲ್ರೆಡಿ ಬಂದು ಊಟ ಮಾಡ್ತಿದ್ದಾರೆ ನೋಡಿ, ದೊಡ್ಡಮ್ಮನಂದು. ಗೈಸ್ ಟೈಮು ಕರೆಕ್ಟಾಗಿ ಹತ್ತು ಇಪ್ಪತ್ತು ಗೈಸ್. ಇಲ್ಲಿ ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಿದ್ದಾಳೆ. ನನಗೆ ಹಸಿವಲ್ಲಿ ವಾಯ್ಸ್ ಇಲ್ಲ ಗೈಸ್, ಅಷ್ಟು ಹಸಿವಾಗ್ತಿದೆ. ಸೊ ಇಲ್ಲಿ ಎದುರಲ್ಲಿ ಇಟ್ಕೊಂಡಿದ್ದೇನೆ. Let us eat guys. ಇಷ್ಟೊತ್ತಾಗಿದೆ ಪಾಪ. ಸ್ವಲ್ಪ ಮಂದಿ ಎಂತ ಅಂದ್ರೆ ಊಟ ಮಾಡ್ದೇನೆ ಹೋಗಿದ್ದಾರೆ ಗೈಸ್. ಸ್ವಲ್ಪ ಮಂದಿ ಮನೇಲಿ ಮಾಡಿದ್ದಾರೆ ಅಂತೆ ನಮ್ದು. ಆ್ಯಂಡ್ ಇವಾಗ ಊಟ ಮಾಡ್ತೇನೆ, ಹೇಗಾಗಿದೆ ಅಂತ ಹೇಳ್ತೇನೆ. ಓಕೆ ವಾಚ್ ಗೈಸ್, ಇದು ಪೂಜೆದು ನೈವೇದ್ಯ, ಲೈಕ್ ಆಸಮ್ ಗೈಸ್. ಇಲ್ಲಿ ನೋಡಿ ಗೈಸ್, ಬೆಳಿಗ್ಗೆ ಪೂಜೆಗೆಲ್ಲ ಇರ್ಲಿಲ್ಲ ಇವನು, ಇವಾಗ ಊಟ ಮಾಡ್ಲಿಕ್ಕೆ ಬೇಗ ಬಂದಿದ್ದಾನೆ ನೋಡಿ ಗೌತಮ್. ಅಂದೆ ಗೈಸ್, ಇಲ್ಲಿ ನೋಡಿ ಗೈಸ್, ತಾರಿದೆ ನಂದು ಕಾಲು.
ಗುಂಡು ಮೆಲ್ಲ ಗುಂಡು ಗುಂಡು ಮೆಲ್ಲ.
ಗೈಸ್ ನಾವು ಹೊರಟ್ವಿ ಗೈಸ್, ಊಟ ಆಗಿ ಹೋಗುದೆ. ನನಗೆ ನಿಜವಾಗ್ಲೂ ಆಗ್ತಾ ಇಲ್ಲ, ಅಷ್ಟು ಪೇಯ್ನ್ ಆಗ್ತಿದೆ ಸೊಂಟ ಎಲ್ಲ. ಜನರೇಟರ್ ಸೌಂಡಿಗೆ ಕೇಳ್ತಿದ್ಯಾ ಗೊತ್ತಿಲ್ಲ ವಾಯ್ಸ್. ನಾವು ಹೊರಟ್ವಿ ಗೈಸ್ ಇಲ್ಲಿಂದ. ಟೈಮು ಹತ್ತು ಮೂವತ್ತೊಂಬತ್ತಾಗಿದೆ ಗೈಸ್. ಮಳೆ ಬರ್ತಿದೆ, ಮಳೆ ಗೊತ್ತಾಗಿಕೊಂಡೇ ಹೋಗ್ತಿದ್ದೇವೆ. ಮೊಬೈಲ್ ಮೊಬೈಲು ಒದ್ದೆ ಆಗಿದೆ ಗೈಸ್. ನೋಡಿ ಅಲ್ಲಿ ನೋಡಿ, ಪುಂಡಿ ಬೇಯಿಸ್ತಾ ಹೋಗ್ತಿದ್ದಾನೆ ಒಬ್ಬ. ಗೈಸ್ ಮನೆಗೆ ಹೋಗಿ ಸಿಗ್ತೀವಿ, ಬಾಯ್ ಬಾಯ್ ಗೈಸ್. ನೋಡಿ ಮನೆಗೆ ಬಂದು ಒದ್ದೆ ಹಾಕಿಕೊಂಡೆ ಬಂದದ್ದು. ಇಲ್ಲಿ ಸ್ವಲ್ಪ ಜನ ಊಟ ಮಾಡ್ತಿದ್ದಾರೆ ನಮ್ಮ ಮನೆಯಲ್ಲಿ. ಗುಂಡು ಮಲ್ಕೋತಿಲ್ಲ ಇಲ್ಲೇ, ಗುಂಡು ಕೂಡ ಮಲ್ಕೋತಾಳೆ. ಸ್ವಲ್ಪ ಜನ ನಮ್ಮ ಮನೇಲಿ ಊಟ ಮಾಡ್ತಿದ್ದಾರೆ. ಇವರು ಜಾನು ಅಕ್ಕ ಅಂತೇಳಿ ನೋಡಿ ಪಾಯಸ ತಿಂತಿದ್ದಾರೆ. ಹಾ ಇಲ್ಲಿ ಇದು ಗಿರೀಶ್ ಅವರ ವೈಫು ಪವಿತ್ರ ಅಕ್ಕ. ನೋಡಿ ಎಷ್ಟು ತಿಂದು ತಿಂದು ಎಷ್ಟು ದಪ್ಪ ಇದ್ದಾರೆ ನೋಡಿ ಇಲ್ಲಿ. ತಿಂದು ತಿಂದು ನೋಡಿ ಎಷ್ಟು ದಪ್ಪ ಇದ್ದಾರೆ ಅಂತ ಇವರು. ಇಲ್ಲಿ ಒಂದು ಮಾವ ಮಲಗಿದ್ದಾರೆ ಸೋಫಾದಲ್ಲಿ. ಆ, ಇಲ್ಲಿ ನೋಡಿ ಗೈಸ್, ಇದು ಯಾರು ಗೊತ್ತಾಯ್ತಾ? ಈ ಪೊಂಜು ಇರ್ಲಿಲ್ಲ ಗೈಸ್ ಪೂಜೆಗೆಲ್ಲ. ಇದು ಇದು ಗೈಸ್, ಇದು ಇದು ಸಾರಿ ಉಂಟಲ್ಲ ಗೈಸ್, ಇದು ನನ್ನ ಮ- ಮೆಹಂದಿಗೆ ನಾನು ಉಡುಗೊರೆ ಕೊಟ್ಟದ್ದು ಗೈಸ್, ಅದನ್ನ ಉಟ್ಕೊಂಡಿದ್ದಾರೆ ನಂದು ದೊಡ್ಡಮ್ಮ. ಊಟ ಮಾಡಿದ್ರಾ? ಊಟ ಮಾಡಿದ್ರಾ?
ಆಯ್ತಾಯ್ತು, ಊಟ ಆಯ್ತು.
ಅವ್ರದ್ದು ಅಕ್ಕನವ್ರದ್ದು ಅವ್ರದ್ದು ಮೊಮ್ಮಗಳು ಬಂದಿದ್ದಾರೆ ಗೈಸ್, ಹಾಗೆ ಫುಲ್ ಖುಷಿಯಲ್ಲಿದ್ದಾರೆ ಅವ್ರು ನೋಡಿ.
ಅವರು ಊಟ ಆಗಿ ಹೋದ್ರು.
ಫುಲ್ಲು ರೈಸುದು. ಅವರು ಇವತ್ತು ಕೆಲಸಕ್ಕೆ ಯಾವ ಕೆಲಸಕ್ಕೆ ಇರ್ಲಿಲ್ಲ ಗೈಸ್, ಅವ್ರ ಹತ್ರ ಮಾತಾಡಬಾರ್ದು, ಕೋಪ. ಗೈಸ್ ರೂಮಲ್ಲಿ ಅಕ್ಕ ಮಗು ಎಲ್ಲ ಮತ್ತೆ ಇನ್ನೊಂದು ಅಕ್ಕ ಅವರ ಮಕ್ಕಳೆಲ್ಲ ಮಲ್ಕೊಂಡಿದ್ದಾರೆ ಗೈಸ್. ಹಾಗಾಗಿ ನಾನು ಮತ್ತೆ ಗುಂಡು ಇಲ್ಲಿ ಲಾಸ್ಟ್ ರೂಮ್ಗೆ ಬಂದಿದ್ದೀವಿ ಗೈಸ್. ನೋಡಿ ಗೈಸ್, ಅಲ್ಲೆಲ್ಲ ಸರ್ಪ್ರೈಸ್. ಇಲ್ಲಿ ಸಹ ತಂಪಾಗ್ತದೆ ಗೈಸ್. ನನ್ನ ಫ್ಯಾನ್ನ ಇಲ್ಲಿ ತಂದು ಇಟ್ಟಿದ್ದೇನೆ ಗೈಸ್. ನೋಡಿ ಇಲ್ಲಿ ಫ್ಯಾನ್ ಇದೆ. ಆ್ಯಂಡ್ ಕೂದಲು ಒದ್ದೆ ಇದೆ, ಒದ್ದೆ ಆಗಿಕೊಂಡು ಬಂದದಲ್ವಾ. ಇನ್ನು ಸ್ವಲ್ಪ ಕೂದಲು ಒಣಗಿಸಿ ಫ್ಯಾನ್ ಅಡಿಗೆ ಮಲ್ಕೊಳ್ಳೋದೆ ಗೈಸ್. ಆದರೆ ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೇನೆ. Okay, bye, good night, take care, say good night. Yes, good night guys. ನಾಳೆ ಆದರೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. Okay, bye.